ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಪ್ಲಾನ್ ಉಲ್ಟಾ ಹೊಡಿತು. ಹಾಗಿದ್ರೆ ಕೀರ್ತಿ ಅಮ್ಮಂಗೆ ಸತ್ಯ ಹೇಳ್ಬಿಟ್ಲು. ಏನಪ್ಪ ಆಯಿತು ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮನೆಗೆ ಬರ್ತಾನೆ, ಲಕ್ಷ್ಮಿ ಅಳ್ತಿರ್ತಾಳೆ. ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. Because ಆ ಪಿಯಾನೋ ಮುಂದೆ ಕೂತ್ಕೊಂಡು ಪಿಯಾನೋ ಬಾರಿಸ್ತಾ ತನ್ನ ಒಂದು ಸ್ಟ್ರೆಸ್ಸನ್ನು ಸಾಂಗ್ ಮುಖಾಂತರ ಹೊರಗಡೆ ಹಾಕ್ತಾನೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಜಾಗಿಂಗ್ ಓಡ್ತಿದ್ದಾನೆ ಓಡ್ತಿದ್ದಾನೆ ಅನ್ಲಿಮಿಟೆಡ್ ಆಗಿ ಓಡ್ತಿದ್ದಾನೆ. ಈ ಕಡೆ ತನ್ನ ಸ್ಟ್ರೆಸ್ಸನ್ನು, ಮನಸ್ಸಿನ ಭಾರನ ಹೊರಗಡೆ ಹಾಕುವುದಕ್ಕೆ. ಜೊತೆಗೆ ಅಪ್ಪ ಹೇಳಿದ ಮಾತುಗಳು, ನೀನು ಮೋಸ ನಯ ವಂಚನೆ ಮಾಡ್ತಿದ್ಯಾ, ನೀನು ಯಾವುದನ್ನು ಕೂಡ ಲಕ್ಷ್ಮಿಗೋಸ್ಕರ ಮಾಡ್ತಿಲ್ಲ, ನಿನಗೋಸ್ಕರ ಮಾಡ್ತಿರೋದು ಅಂತ ಹೇಳಿದ್ದು. ಈ ಕಡೆ ಕೀರ್ತಿ ವೈಷ್ಣು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ, ನನಗಿಂತ ನೀನು ನನ್ನನ್ನು ಹುಚ್ಚು ಥರ ಪ್ರೀತಿ ಮಾಡ್ತಿದ್ದೆ ಅಂದಿದ್ದು. ನಂತರ ಇಲ್ಲಿ ಲಕ್ಷ್ಮಿ ತುಂಬಾ ಪ್ರೀತಿ ಮಾಡಿ ಪ್ರಪೋಸ್ ಮಾಡಿದ್ದು. ಜೊತೆಗೆ ಕೀರ್ತಿನೇ ಲವರ್ ಅಂತ ಗೊತ್ತಾದಾಗ ಇಷ್ಟಿನ ನೀವು ನನ್ನ ಹತ್ರ ಮುಚ್ಚಿಟ್ರ ಅಂತ ಪ್ರಶ್ನೆ ಕೇಳಿದ್ದು. ಜೊತೆಗೆ ಖಂಡಿತಪ್ಪ ನಿನ್ನಿಂದ ಎಲ್ಲ ಆಗತ್ತೆ, ಕೀರ್ತಿನ ಮರೆತು, ಹಳೆ ಬದುಕನ್ನ ಮರೆತು, ಪ್ರೀತಿನ ಮರೆತು ಹೊಸ ಜೀವನಕ್ಕೆ ಕಾಲಿಡು, ಲಕ್ಷ್ಮಿನೇ ನಿನ್ನ ಜೀವನ ಸಂಗಾತಿ ಅಂತ ಅರ್ಥ ಮಾಡಿಕೊಂಡು ಅವಳ ಜೊತೆ ಬದುಕೋದಕ್ಕೆ ಮುಂದಾಗು. ಅಷ್ಟು ಪ್ರಯತ್ನ ಮಾಡಿದ್ರೆ ಖಂಡಿತ ಎಲ್ಲವೂ ಕೂಡ ಆಗತ್ತೆ. ನೀನೇನಾದರೂ ಸತ್ಯ ಹೇಳಿದ್ರೆ ಅವಳ ಮನಸ್ಸು ನುಚ್ಚು ನೂರಾಗ್ಬಿಡತ್ತೆ. ಸಂಸಾರ, ಮನೆ, ಮಕ್ಕಳು ಅನ್ನುವ ಆಸೆ ಇಟ್ಕೊಂಡು ಬಂದಿದ್ದಾಳೆ. ನೀವಿಬ್ರು ಚೆನ್ನಾಗಿದ್ರೆ ಮಾತ್ರ ಕುಟುಂಬ ಚೆನ್ನಾಗಿರೋಕೆ ಸಾಧ್ಯ ಅಂತ ಹೇಳಿ ಪ್ರಮಾಣ ಮಾಡಿಸ್ಕೊಂಡಿದ್ದು. ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ, ಇಲ್ಲ ಅಪ್ಪ ಖಂಡಿತ ಇನ್ನು ಮುಂದೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ, ಖಂಡಿತ ಲಕ್ಷ್ಮಿ ಅವ್ರ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳಿ ಅಂದ್ಕೊಂಡು ವಾಪಸ್ ಮನೆಗೆ ಬರ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಈ ಕಡೆ ನನ್ನ ಗಂಡಂಗೆ ನಾನು ಜಾಸ್ತಿ ಕ್ವೆಶನ್ಸ್ ಕೇಳ್ಬಿಟ್ನ, ತುಂಬಾ ಜಾಸ್ತಿ ಪ್ರಶ್ನೆ ಮಾಡಿದ್ನ, ಅದರಿಂದ ಅವ್ರಿಗೆ ಇರಿಟೇಟ್ ಆಯಿತು ಅನ್ಸುತ್ತೆ. ಇಲ್ಲ ನಾನು ಆ ರೀತಿ ನಡ್ಕೋಬಾರ್ದಿತ್ತು ಅನ್ನೋ ಆಲೋಚನೆಯಲ್ಲಿ ಕಾಫಿ ಮಾಡ್ತಿದ್ರೆ ಸಕ್ಕರೆ ಹಾಕೋ ಬದಲು ಉಪ್ಪು ಹಾಕೋಕೆ ಹೋಗ್ತಾಳೆ. ತಕ್ಷಣ ವೈಷ್ಣವ್ ಅಡ್ಡ ಬಂದು, ಏನ್ರಿ ಇದೇ ರೀತಿ ಯೋಚನೆ ಮಾಡ್ಕೊಂಡು ಅಡುಗೆ ಮಾಡ್ತಿದ್ರೆ ಉಪ್ಪು ಹಾಕೋ ಜಾಗಕ್ಕೆ ಸಕ್ಕರೆ ಹಾಕ್ತೀವಿ, ಸಕ್ಕರೆ ಹಾಕೋ ಜಾಗಕ್ಕೆ ಉಪ್ಪು ಹಾಕ್ತೀವಿ ಅಂತ ಹೇಳ್ತಿದ್ರೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಾನು ನಿಮ್ಮನ್ನು ತುಂಬಾ ಪ್ರಶ್ನೆ ಮಾಡಿ ಇರಿಟೇಟ್ ಮಾಡಿಬಿಟ್ಟೆ, ರಾತ್ರಿ ಆ ರೀತಿ ನಡ್ಕೋಬಾರ್ದಿತ್ತು ಅಂದಾಗ ನಿಮ್ಮದೇನು ತಪ್ಪಿಲ್ಲ, ನಂದೇ ತಪ್ಪಾಗಿತ್ತು ಅಂತ ಹೇಳ್ತಿದ್ರೆ, ಇಲ್ಲ ನಿಮಗೆ ಡ್ಯಾನ್ಸ್ ಇಷ್ಟ ಇರಲಿಲ್ಲ, ಆದರೂ ಕೂಡ ನಾನು ಆ ರೀತಿ ಬಂದು ಪ್ರಶ್ನೆ ಮಾಡಬಾರ್ದಿತ್ತು ಅಂತ ಲಕ್ಷ್ಮಿ ಕೇಳಿದಕ್ಕೆ, ಇಲ್ಲ ರೀ ನನಗೂ ಕೂಡ ಮುಗುಂತುದುಲೆ ಕೋಪ, ಈಗ ಮುಂಗೋಪಿ ಥರ ಆಡ್ತಾ ಇದ್ದೀನಿ, ನಂದು ಕೂಡ ತಪ್ಪಿದೆ, ನಾನು ಆ ರೀತಿ ನಡ್ಕೋಬಾರ್ದಿತ್ತು ಅಂತ ಹೇಳ್ತಿದ್ದಾನೆ. ಸರಿ ಬಿಡಿ, ಇಬ್ರು ಕೂಡ ಇಬ್ರು ತಪ್ಪು ಮಾಡಿದೀವಿ ಅಂತ ಅನ್ಕೋತಿದ್ವಿ, ಬಿಟ್ಬಿಡೋಣ. ಜೊತೆಗೆ ಇಬ್ರು ಕೂಡ WORKSHOPಗೆ ಹೋಗ್ತಿದ್ವಿ, ಬೇಗ ರೆಡಿಯಾಗಿ ಅಂದಾಗ ಬೇಡ ನಿಮಗೆ ಇಷ್ಟ ಇಲ್ಲ, ಸುಮ್ಮನೆ ತೊಂದರೆ ಬೇಡ ಅಂದಾಗ ಅಮ್ ನಾವಿಬ್ರು ಕೂಡ ಡ್ಯಾನ್ಸ್ WORKSHOPಗೆ ಹೋಗ್ತಿರೋದು ನನಗೆ ನಮಗೋಸ್ಕರ, ಗೊತ್ತಾಯ್ತಾ, ಮನಸ್ಸಿಂದಾನೇ ಹೇಳ್ತಿರೋದು, ನಮ್ಮಿಬ್ರಿಗೋಸ್ಕರ ನಾವು ಡ್ಯಾನ್ಸ್ WORKSHOPಗೆ ಹೋಗ್ತಿದೀವಿ ಅಂತ ಹೇಳ್ತಾರೆ. ಇದರಿಂದಾಗಿ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಡ್ಯಾನ್ಸ್ WORKSHOPಗೆ ಹೋಗೋದಕ್ಕೆ ತುಂಬ ಖುಷಿಯಿಂದ ಪ್ರಿಪೇರ್ ಆಗ್ತಾ ಇದ್ದಾಳೆ ಲಕ್ಷ್ಮಿ. ಆದರೆ ಇಲ್ಲಿ ಕಾವೇರಿ ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ಇಬ್ಬರು ಕೂಡ ಡ್ಯಾನ್ಸ್ WORKSHOPಗೆ ಹೋಗಬಾರ್ದು, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರೋ ಟೈಮ್ಗೆ ಸರಿಯಾಗಿ ಗಂಗಕ್ಕ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ನನ್ನ ಚಿಕ್ಕಮ್ಮನ ಮನೆಗೆ ಬಂದಿದೆ ಅಲ್ವಾ, ಅವ್ರಿಗೆ ಹುಷಾರಿಲ್ಲ, ನನಗೂ ಕೂಡ ಈಗ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಎಲ್ಲ ನಾನೇ ಮಾಡಿ, ನೀರು ಕೂಡ ಸರಿಯಾಗಿ ಬರ್ತಿಲ್ಲ, ಐದು ರೂಪಾಯಿದು ಹತ್ತು ರೂಪಾಯಿ ಆಗಿದೆ, ನೀರೆಲ್ಲ ಹಿಡಿದು ಬರೋಕೆ ಸ್ವಲ್ಪ ಟೈಮ್ ಆಗುತ್ತೆ, ಸ್ವಲ್ಪ ಲೇಟಾಗಿ ಮನೆಗೆ ಬರ್ತೀನಿ ಅಂದಾಗ ಈ ಕಡೆ ಸಿಕ್ಕಿದ ಚಾನ್ಸ್ ಅಂತ ಕಾವೇರಿ ಅವ್ರು ಯೋಚನೆ ಮಾಡಿದೆ. ಯಾಕೆ ಜ್ವರನ ತಂದು ಇಲ್ಲಿ ನಾ ನೀನೇ ಅಂಟಿಸ್ಬಿಡೋಣ ಎಲ್ರಿಗೂ ಅಂತಾನೆ. ಏನೂ ಬೇಡ, ಅರ್ಧ ದಿನ ಬರಲ್ಲ ಅಂದಮೇಲೆ ಪೂರ್ತಿ ದಿನಾನೇ ಬರಬೇಡ, ನಾವೇ ಏನೋ ತಿಂಡಿಗೆ ಊಟಕ್ಕೆ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಅಯ್ಯೋ ಏನಪ್ಪ ಈ ಅಮ್ಮಂಗೆ ಇವತ್ತು ಇಂಥ ಒಳ್ಳೆ ಬುದ್ಧಿ ಬಂದಿದ್ಯಾ, ಏನೋ ಈ ರೀತಿ ನಡ್ಕೋತಿದೆ ಅಂತ ಹೇಳಿದ್ರೆ ಖಂಡಿತ ಯಾರಿಗೋ ಏನೋ ಕಾದಿದೆ ಅಂತ ಗಂಗಕ್ಕ ಸಖತ್ತಾಗಿ ಯೋಚನೆ ಮಾಡ್ತಾರೆ. ಇಲ್ಲಿ ಕಾವೇರಿಯವರು ಒಳ್ಳೆ ಕೆಲಸನೇ ಆಯಿತು, ಈಗ ತಿಂಡಿ ಊಟ ಮಾಡೋ ನೆಪದಲ್ಲಿ ಲಕ್ಷ್ಮಿನ ಹೋಗದೆ ಇಲ್ಲೇ ಉಳಿಸ್ಕೋಬಹುದು ಅಂತ ಅನ್ಕೋತಾರೆ. ನಂತರ ಈ ಕಡೆ ವೈಷ್ಣವಿ ಇನ್ನೂ ಕೂಡ ರೆಡಿ ಆಗಿಲ್ವೇನ್ರಿ, ನಾನು ನೋಡಿ ರೆಡಿ ಆಯಿತು ಅಂತ ಹೇಳ್ತಿದ್ದಾಗೆ ವಿಧಿ ಬರ್ತಾಳೆ, ಕಾಫಿ ಮಾಡಿಕೊಡು ಅಂತ. ಯಾಕೆ ಗಂಗಕ್ಕ ಇಲ್ವಾ ಅಂತ ವೈಷ್ಣವ್ ಕೇಳಿದಕ್ಕೆ ಅಲ್ಲಿದ್ದಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ, ಗಂಗಕ್ಕ ಇಲ್ಲ ಅಂದರೆ ಇನ್ಯಾರು ಕಾಫಿ ಮಾಡ್ಕೊಡ್ತಾರೆ ಅಂತ ಕೇಳ್ತಿದ್ರೆ ನೀನೇ ಮಾಡ್ಕೋ ಅಂದಾಗ ಯಾಕೆ ನಾನೇ ಮಾಡ್ಕೋಬೇಕು ಅಂದಾಗ ಅಣ್ಣನಾಗಿ ತಂಗಿಗೆ ಬುದ್ಧಿ ಕಲಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ ವೈಷ್ಣವ್. ಹೌದೌದು, ಹೆಂಡತಿ ಬಾಲ ಆಗ್ಬಿಟ್ಟಿದ್ಯಾ, ಹೆಂಡತಿ ಮಾಡಬಾರ್ದು ಅಂತ ತಡಿಯೋಕೆ ಇವೆಲ್ಲ ನನ್ನ ಹತ್ರ ಹೇಳೋಕೆ ಬರಬೇಡ, ನಿನ್ನ ಮಾತು ಕೂಡ ನಾನು ಕೇಳೋದಿಲ್ಲ ಅಂತ ಸಿಟ್ಟು ಮಾಡ್ಕೊಂಡು ವಿಧಿ ಹೋದ್ರೆ ಗಂಗಕ್ಕ ಯಾಕೆ ಬಂದಿಲ್ಲ ಅನ್ಕೊಂಡಿದ್ದೆ. ಲಕ್ಷ್ಮಿ ಬರ್ತಾಳೆ, ಎಲ್ಲ ಕೂಡ ಹೊರಗಡೆನೇ ಇರ್ತಾರೆ. ಲಕ್ಷ್ಮಿ ಬರ್ತದಾಗೆ ಕಾವೇರಿ ಅವರು ಅಯ್ಯೋ ಅಮ್ಮ ಈ ಗಂಗಾ ಒಂದಿಲ್ಲೊಂದು ಮಾಡೋದಿಲ್ಲ, ಎರಡು ಗಂಟೆ ಅಂತ ಹೋಗ್ತೀನಿ ಅಂದು ಒಂದಿನ ಎಲ್ಲ ಬರ್ತಿಲ್ಲ, ಊಟ ತಿಂಡಿಗೆ ಏನು ಮಾಡುದು ಅಂತ ಅನ್ಕೋತಿದ್ದಾಗೆ ಈ ಕಡೆ ಗಂಗಕ್ಕ ಆ ರೀತಿ ಮಾಡೋದಿಲ್ಲ, ಆ ರೀತಿ ಮಾಡಿದ್ದಾರೆ ಅಂದರೆ ಖಂಡಿತ ಪ್ರಾಬ್ಲಮ್ ಇರತ್ತೆ ಅಂತ ಹೇಳ್ತಾಳೆ ಲಕ್ಷ್ಮಿ. ಸುಪ್ರೀತಾ ನಾನು ಕಾಲ್ ಮಾಡ್ತೀನಿ ಅಂದಾಗ ಬೇಡ, ನಾನೇ ಕಾಲ್ ಮಾಡಿ ಕೇಳಿದೆ, ಅವಳೇ ಜ್ವರ ಇದೆ ಬರಲ್ಲ ಆಮೇಲೆ ತೊಂದರೆ ಆಗತ್ತೆ ಅಂತ ಹೇಳಿ ರಜಾ ತಗೊಂಡ್ಲು ಅಂತ ಹೇಳ್ತಿದ್ದಾರೆ. ಈಗ ಊಟ ತಿಂಡಿಗೆ ಏನು ಮಾಡುದು ಅಂತಿದ್ದಾಗೆ ಈ ಕಡೆ ವರ್ಕ್ಶಾಪ್ಗೆ ಹೋಗ್ಬೇಕಲ್ಲ, ನೀವೇನು ನಿಂತ್ಕೊಂಡು ನೋಡ್ತಿದ್ರ ವರ್ಕ್ಶಾಪ್ಗೆ ಹೋಗಿ ಅಂತ ಸುಪ್ರೀತಾ ಅವ್ರು ಹೇಳಿದಕ್ಕೆ ಅಯ್ಯೋ ಇವ್ರು ಹೋಗ್ಬೇಕಲ್ವಾ, ನಾನೇ ತಿಂಡಿ ಊಟ ಮಾಡ್ತೀನಿ ಅಂದಾಗ ಅಯ್ಯೋ ಅತ್ತೆ ನೀವಿಷ್ಟು ಕಾಲು ನೋವಲ್ಲಿ ಮಾಡೋಕ್ಕಾಗತ್ತಾ, ನಾನೇ ಹೋಗಿ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾಡೋದು ಊಟ ತಿಂಡಿಗೆ ಅಂತಿದ್ದಾಗೆ ಅದಕ್ಕೋಸ್ಕರ ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತಿದ್ರ, ನಾನು ಹೋಟೆಲಿಂದ ತರಿಸ್ತೀನಿ ಆರ್ಡರ್ ಮಾಡ್ತೀನಿ ಅಂತ ವೈಷ್ಣವಿ ಹೇಳಿದಕ್ಕೆ ಅಲರ್ಜಿ ಆಗುತ್ತೆ, ತಿಂಡಿ ಏನೋ ಅಡ್ಜಸ್ಟ್ ಮಾಡ್ಕೋಬಹುದು ಅಂತ ಕಾವೇರಿ ಅವರು ಹೇಳ್ತಿದ್ರೆ ಈ ಕಡೆ ಅಜ್ಜಿ ನಾನು ಕೂಡ ಪಿಜ್ಜಾ ತಿನ್ಬಿಡ್ತೀನಿ ಅಂತಾರೆ. ಅಜ್ಜಿನೇ ರೆಡಿ ಆಯ್ತಲ್ಲ ಇನ್ನೇನು ಅಂತ ಅಂಕಿತ್ ಹೇಳ್ತಿದ್ರೆ ಆದ್ರೂ ಕೂಡ ನನಗೆ ಹೊರಗಡೆ ಊಟ ಅಲರ್ಜಿ ಆಗುತ್ತೆ ಅಂದಾಗ ಸರಿ ವರ್ಕ್ಶಾಪ್ಗೆ ಇನ್ನೊಂದಿನ ಹೋಗ್ಬೋದು, ಗಂಗಾ ಬಂದ್ಮೇಲೆ ಇವಾಗ ಲಕ್ಷ್ಮಿ ಅಡುಗೆ ತಿಂಡಿ ಮಾಡಲಿ, ಲಕ್ಷ್ಮಿ ಹೇಳ್ತಿರೋದು ಸರಿ ಇದೆ ಅಂತ ಕಾವೇರಿ ಹೇಳಿದ ತಕ್ಷಣ ಹೋ ಇದಕ್ಕೆ ಅವರಿಬ್ರು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬಾರ್ದು ಅಂತ ಇಷ್ಟೆಲ್ಲ ನಡ್ಕೋತಿರೋದು ಅಂತ ಅನ್ಕೊಂಡಿದ್ದೆ. ಸುಪ್ರೀತ್ ಅವರು ನಾನೇ ಮಾಡ್ತೀನಿ ಅಂತ ಹೇಳ್ಬಿಡ್ತಾರೆ. ಯಾಕೆ ನನಗೆ ಮಾಡಕ್ ಬರಲ್ಲ ಅನ್ಕೊಂಡಿದ್ರೆ, ಆದ್ರೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂದಾಗ ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೋತೀವಿ ಅಂತಾರೆ. ನಂತರ ಈ ಕಡೆ ಕಾವೇರಿ ಅವ್ರು ಏನೂ ಕೂಡ ಮಾಡೋಕ್ ಆಗ್ತಿಲ್ಲ. ಆ ಕಡೆ ಕೀರ್ತಿ ಹೋಗಿದ್ದೆ ಅಮ್ಮನ ಬಳಿ, ನಾನು ಸಂದೇಶ್ ಡ್ಯಾನ್ಸ್ ಕಪಲ್ ವರ್ಕ್ಶಾಪ್ಗೆ ಹೋಗಬೇಕು ಅನ್ಕೊಂಡಿದ್ದೆ, ಇಲ್ಲಿ ಲೀಡ್ ಕೊರಿಯೋಗ್ರಫರ್ ಆಗಿ ಅಂದ ತಕ್ಷಣ ಈಗಾದರೂ ನಿಂಗೆ ಬುದ್ಧಿ ಬಂತಲ್ಲಮ್ಮ, ನಾನೇ ಹೇಳ್ತೀನಿ ನೀನು ಬರ್ತಿದ್ಯಾ ಅಂತ ಅಂತ ಕಾರುಣ್ಯ ಆಂಟಿಗೆ ಖುಷಿ ಆಗ್ತದೆ. ಆದರೆ ನಂತರ ಬಿಗ್ ಶೋ ಕೊಡ್ತಿದ್ದಾಳೆ. ಇಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಅದಕ್ಕೋಸ್ಕರನೇ ನಾನು ಹೋಗ್ತಿರೋದು ಅಂತ. ಈ ಕಡೆ ಕಾವೇರಿಯವರು ಮತ್ತೆ ಅಪ್ಸೆಟ್ ಆಗ್ತಿದ್ದಾರೆ, ಬೇಡ ಬೇಬಿ ಅಂತ ಹೇಳ್ತಾ ಇದ್ರು. ಕೀರ್ತಿ ಕೇಳೋಕೆ ಮುಂದಾಗ್ತಿಲ್ಲ. ನಂತರ ಇನ್ನೇನಪ್ಪ ಮಾಡೋದು ಈ ಸುಪ್ರೀತಾ, ಇನ್ನೇನು ಕೀರ್ತಿನೇ ಗತಿ, ಕೀರ್ತಿಯಿಂದಾನೇ ಈ ಒಂದು ಡ್ಯಾನ್ಸ್ ವರ್ಕ್ಶಾಪನ್ನು ಹಾಳು ಮಾಡಬೇಕು ಅಂತ ಕಾವೇರಿ ಯೋಚನೆ ಮಾಡ್ತಿದ್ರೆ ಇಲ್ಲಿ ಲಕ್ಷ್ಮಿ ಎಮೋಷ್ನಲ್ ಆಗ್ತಾಳೆ. ಸೊಸೆ ಅಂತ ಎಲ್ಲರೂ ಕೂಡ ಮೂಗು ಮುರಿತಾರೆ, ಆದರೆ ಸೊಸೆ ಮಗನ ಜೊತೆ ವರ್ಕ್ಶಾಪ್ಗೆ ಹೋಗ್ಲಿ ಅಂತ ಎಲ್ಲರೂ ಕೂಡ ಎಷ್ಟು ಅಡುಗೆ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ನೀವು ಹೋಗಿ ಅಂತ ಅವ್ರ ಕೈಲಿ ಆಗದೆ ಇದ್ರು ಹೇಳ್ತಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತದೆ, ಎಷ್ಟು ಅದೃಷ್ಟ ಮಾಡಿದೆ ಅಂತ ಒಳ್ಳೆ ಮನಸ್ಸಿಂದ ಲಕ್ಷ್ಮಿ ಹೇಳ್ತಿದ್ರೆ. ಈ ಕಡೆ ನಿನ್ನ ಪಡೆಯೋಕೆ ನಾವು ಅದೃಷ್ಟ ಮಾಡಿದ್ವಿ, ಈ ಮನೆ ಸೊಸೆಯಾಗಿ ಬರೋದಕ್ಕೆ ನೀನು ಅಂತ ಹೇಳ್ತಿದ್ದಾರೆ ಸುಪ್ರೀತ್ ಅವರು. ನಂತರ ಈ ಕಡೆ ನಡೀರಿ, ಲೇಟ್ ಆಗ್ತದೆ ಅಂತ ಹೇಳಿ ಲಕ್ಷ್ಮಿನ ರೆಡಿ ಮಾಡ್ಸೋಕೆ ಕರ್ಕೊಂಡು ಹೋಗೇ ಬಿಡ್ತಾನೆ Vaishnu. Finally Kaveri plan flop ಆಗ್ತದೆ.